ಒಂದು ಇಲಿ ನೀರಿನಲ್ಲಿ ಮುಳುಗ್ತಾ ಇತ್ತಂತೆ. ಇಲಿ ಮರಿ, ಚಿಕ್ಕ ಇಲಿ, ಚಿಲಿಪಿಲಿ ಇಲಿ ನೀರಲ್ಲಿ ಮುಳುಗ್ತಾ ಇತ್ತು. ಆಗ ಯಾರೊಬ್ಬರು ಋಷಿಗಳು ಬಂದರು. ಅರ್ಘ್ಯ ಕೊಡುವಾಗ ನೋಡಿದ್ರು ಮುಳುಗ್ತಾ ಇದೆ ಇಲಿ ಮರಿ. ಅದನ್ನು ಮನೆಗೆ ತರ್ತಾರೆ ಅವರು. ಮನೆಗೆ ತಂದು ಅದನ್ನು ಬಿಟ್ಟರೆ ಬಹಳ ಕಷ್ಟ, ಎಲ್ಲಿ ಬಿಟ್ಟರು ಅಷ್ಟು ಚಿಕ್ಕದದು, ಯಾವುದೋ ಪ್ರಾಣಿ ಅದನ್ನು ತಿಂದು ಬಿಡ್ಬೋದು, ಅದ್ರ ಜೀವನಕ್ಕೆ ಸಂಚಕಾರ ಬರ್ಬೋದು ಅಂತ. ಹಾಗಾಗಿ ಸಾಕ್ತಾರೆ ಅದನ್ನು, ಆ ಇಲಿಯನ್ನು ರಕ್ಷಣೆ ಮಾಡ್ತಾರೆ. ರಕ್ಷಣೆ ಮಾಡುವಾಗ ಇಲಿಯ ರೂಪದಲ್ಲಿ ಸಾಕೋದು ಬಹಳ ಕಷ್ಟ. ಹಾಗಾಗಿ ತಮ್ಮ ಮಂತ್ರಶಕ್ತಿಯಿಂದ ಆ ಇಲಿಯನ್ನು ಮಗುವಾಗಿ ಪರಿವರ್ತನೆ ಮಾಡ್ತಾರೆ. ಒಂದು ಹೆಣ್ಣು ಮಗುವಾಗಿ, ಅದು ಹೆಣ್ಣು ಇಲಿಯಾಗಿತ್ತು, ಹೆಣ್ಣು ಮಗುವಾಗಿ ಪರಿವರ್ತನೆ ಮಾಡ್ತಾರೆ ಆ ಇಲಿಯನ್ನು. ಆ ಹೆಣ್ಣು ಮಗು ಬೆಳೆಯುತ್ತೆ, ಬೆಳೆಯುತ್ತೆ, ಇನ್ನೂ ಬೆಳೆಯುತ್ತೆ. ಅದೊಂದು ಪ್ರಾಯಕ್ಕೆ ಬರುತ್ತೆ, ವಿವಾಹಕ್ಕೆ ಯೋಗ್ಯವಾಗಿರ್ತಕ್ಕಂಥ ಪ್ರಾಯಕ್ಕೆ ಆ ಹೆಣ್ಣು ಮಗು ಬರುತ್ತೆ. ಮದುವೆ ಮಾಡಬೇಕು. ಅಲ್ಲೇ ಇರೋದು ಸ್ವಾರಸ್ಯ ಅಂತ. ಯಾರನ್ನ ವರನಾಗ ಅರಸ್ಬೇಕು ಅಂತ ಮಗಳಿಗೆ ಹೇಳ್ತಾರೆ ಆ ಋಷಿಗಳು, ನೋಡು, ಪ್ರಪಂಚದ ಶ್ರೇಷ್ಠ ವ್ಯಕ್ತಿಗಳನ್ನು ತೋರಿಸ್ತೇನೆ ನಿನಗೆ ನಾನು. ನೀನು ಯಾರನ್ನು ಒಪ್ತೀಯೋ ಅವ್ರನ್ನ ನಾನು ಒಪ್ಪಿಸ್ತೇನೆ, ಅವರು ನಿನ್ನ ವರ ಆಗ್ತಾರೆ, ನೀನು ಯಾರಿಸು ಅಂತ. ಮೊಟ್ಟ ಮೊದಲು ಋಷಿಗಳು ತೋರಿಸಿದ್ದು ಸೂರ್ಯನನ್ನ ಅಂತ. ಸೂರ್ಯನ ತೋರಿಸ್ತಾರೆ. ಇವನಾಗ್ಬೋದಾ, ಸೂರ್ಯ ಆಗ್ಬೋದಾ? ಆ ಹೆಣ್ಣು ಮಗುವಿಗೆ ಆಸೆ ಜಾಸ್ತಿ. ಹೆಣ್ಮಗು ಸೂರ್ಯನ ಕೇಳುತ್ತೆ, ಸೂರ್ಯ ಸೂರ್ಯ ನಿನಗಿಂತ ಶಕ್ತಿಶಾಲಿ ಯಾರು? ಯಾರಾದರೂ ಇದ್ದಾರಾ ನಿನ್ನ ದೃಷ್ಟಿಯಿಂದ? ನಿನಗಿಂತ ಯೋಗ್ಯರು ಯಾರಾದರೂ ಇದ್ದಾರಾ? ನಿನಗಿಂತ ಜೋರಿರೋರು ಯಾರಾದರೂ ಇದ್ದಾರಾ? ಸೂರ್ಯ ಹೇಳ್ತಾನೆ, ಮೋಡ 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 ಆಗ್ಬೋದು. ಯಾಕೆಂದರೆ ಮೋಡ ನನ್ನನ್ನು ಮುಚ್ಚಿಬಿಡುತ್ತೆ, ನನ್ನನ್ನು ಮರೆ ಮಾಡಿಬಿಡುತ್ತೆ, ನಾನು ಇಷ್ಟೆಲ್ಲ ಪ್ರಕಾಶ ಬೀರೋದು ಹೌದು, ಆದರೆ ಆ ಒಂದು ಮೋಡ ಅಡ್ಡ ಬಂತು ಅಂದರೆ ನಾನು ಕಾಣೋದೇ ಇಲ್ಲ. ಹಾಗಾಗಿ ನನಗಿಂತಲೂ ಒಂದು ಚೂರು, ಒಂದು ತೂಕ ಜಾಸ್ತಿ ಮೋಡ ಅಂತಂದ್ರಂತೆ ಸೂರ್ಯ. ಹುಡುಗಿ ಸೀದಾ ಮೋಡದ ಹತ್ರ ಹೋಯ್ತು ಅಪ್ಪನ ಕರ್ಕೊಂಡು. ಮೋಡ ಮೋಡ ನಿನಗಿಂತಲೂ ಜೋರಿರೋರು ಯಾರು ಇದ್ದಾರಾ ಅಂತ. ಮೋಡ ಹೇಳ್ತಂತೆ, ಗಾಳಿ ಇದೆ ನೋಡು, ಹಾರಿಸ್ಕೊಂಡು ಹೋಗುತ್ತೆ ನನ್ನನ್ನು ಎಲ್ಲಿಂದ ಎಲ್ಲಿಗೋ, ನನ್ನಷ್ಟಕ್ಕೆ ನನಗೆ ಎಲ್ಲಿ ಇರ್ಲಿಕ್ಕೂ ಅವಕಾಶ ಇಲ್ಲ, ಅದು ಬೀಸ್ತು ಅಂದ್ರೆ ನಾನು ಹೋಗಲೇಬೇಕು ಅಂತ. ಹಾಗಾಗಿ ಗಾಳಿ ನನಗಿಂತ ಜೋರು. ಹುಡುಗಿ ಗಾಳಿಯನ್ನು ಕೇಳ್ತು, ನಿನಗಿಂತಲೂ ಪವರ್ಫುಲ್ ಯಾರಾದರೂ ಇದ್ದರೆ ಅವ್ರನ್ನೇ ಮದುವೆ ಆಗ್ತೇನೆ ನಾನು, ಇಲ್ಲಾಂದ್ರೆ ನಿನ್ನನ್ನೇ ಮದುವೆ ಆಗ್ತೇನೆ, ಹೇಳು, ನಿಜ ಹೇಳು, ಅಂಥವ್ರು ಯಾರು ಅಂತ. ಗಾಳಿ ಹೇಳ್ತಂತೆ ಪರ್ವತ ಅಂತ. ಮೋಡನೇನೋ ಹಾರಿಸೋದು ಹೋದ ನಾನು, ಆದರೆ ಪರ್ವತದ ಮೇಲೆ ಬೀಸುವಾಗ ಏನು ವ್ಯತ್ಯಾಸವೇ ಆಗೋದಿಲ್ಲ, ಪರ್ವತ ಇದ್ದಾಗೆ ಇರುತ್ತೆ, ಪರ್ವತ ಅಲುಗಾಡ್ಸೋಕ್ಕಾಗೋದಿಲ್ಲ ನನಗೆ, ನನಗಿಂತ ಪರ್ವತವೇ ಗಟ್ಟಿ. ಪರ್ವತವನ್ನು ಕೇಳ್ತು ಆ ಹುಡುಗಿ ಹೋಗಿ, ಪರ್ವತವೇ ನಿನಗಿಂತಲೂ ಕುಶಾಗ್ರಮತಿಗಳು, ನಿನಗಿಂತಲೂ ಕುಶಲರು ಯಾರಿದ್ದಾರೆ, ನೀನು ಗಾಳಿಗೂ ಮೀರಿದವನಂತೆ, ಅಂಥದ್ದು ಯಾರಾದ್ರೂ ತೋರಿಸು. ಪರ್ವತ ಹೇಳ್ತಂತೆ, ಇಲಿ ಕೊರೆದು ಬಿಡುತ್ತೆ ನನ್ನನ್ನು ಅಂತ, ಏನು ಮಾಡೋಕ್ಕಾಗೋದಿಲ್ಲ ನನಗೆ, ನನ್ನೊಳಗೆ ಎಲ್ಲೆಂದರಲ್ಲಿ ಅದು ಸುರಂಗ ಕೊರೆದು ಬಿಡುತ್ತೆ ಇಲಿ ಅಂತ. ಇಲಿ ಹತ್ರ ಹೋಯ್ತು ಹುಡುಗಿ ಅಪ್ಪನ ಕರ್ಕೊಂಡು. ಇಲಿ ನೋಡಿದ್ದೇ ನೋಡಿದ್ದು, ಅಪ್ಪ ಇನ್ಯಾರನ್ನೂ ನೋಡೋದು ಬೇಡ, ಇದೇ ಸಾಕು ಅಂತ.
ಇಲ್ಲಿದ್ರೆ ಕೇಳ್ಬೋದಿತ್ತಲ್ಲ, ನಿನಗಿಂತ ಪವರ್ಫುಲ್ ಯಾರನ್ನು ಕೇಳಿದ್ರೆ ಬೆಕ್ಕು ಅಂತ ಹೇಳ್ತಿತ್ತು. ಇಲ್ಲಿ ಬೆಕ್ಕಿನ ಹತ್ರ ಹೋಗ್ಬೋದಾಗಿ ಇಲ್ಲ, ಇದಕ್ಕಿಂತ ಯೋಗ್ಯವಾದ ಯಾವುದು ಇರೋಕ್ಕೆ ಸಾಧ್ಯವೇ ಇಲ್ಲ ಪ್ರಪಂಚದಲ್ಲಿ. ಇದೇ ಸರ್ವೋತ್ಕೃಷ್ಟವಾದ್ದು, ಇದೇ ಆಗ್ಬೋದು. ಇವನ ಜೊತೆಗೆ ಮದುವೆ ಮಾಡಿಸು. ಆ ಋಷಿ ಏನು ಮಾಡ್ಬೇಕು ಪಾಪ, ಇನ್ನೊಂದು ಸಾರಿ ಮಂತ್ರಜಲ ಪ್ರೋಕ್ಷಣೆ ಮಾಡಿ ಅದನ್ನು ಮೊದಲನಾಗಿ ಇಲಿ ಮಾಡಿ ಎರಡು ಇಲಿಗಳೇ ಮದುವೆ ಮಾಡಿಸ್ತಿದ್ದಂತೆ ಆ ಋಷಿ. ಅದನ್ನು ಹೇಳಿದ್ದು ಅಂತ. ನಮ್ಮ ಕಣ್ಣು ಮುಂದೆ ಎಂಥ ಶ್ರೇಷ್ಠ ವಸ್ತು ಇದ್ರೂ ಕೂಡ ನಮ್ಗೆ ಕಾಣೋದಿಲ್ಲ ಅಂತ. ನಾನು ಯಾಕೆ ಹೇಗೆ ಅಂದರೆ ನನ್ನ ದೃಷ್ಟಿ ಹಾಗೆ ಅಂತ. ನನ್ನ ದೃಷ್ಟಿ ಹೇಗೋ ನಾನು ಹಾಗೆ ಅಂತ. ನನ್ನ ದೃಷ್ಟಿ ವಿಶಾಲವಾಗಿದ್ದರೆ, ಸೂಕ್ಷ್ಮವಾಗಿದ್ದರೆ, ಉನ್ನತವಾಗಿದ್ದರೆ ಉನ್ನತವಾದ ನಮಗೆ ಸಿಗಲಿಕ್ಕೆ ಸಾಧ್ಯ. ಅದಿಲ್ಲದೆ ಇದ್ದರೆ ಅಂಥದ್ದು ನಮಗೆ ಸಿಗಲಿಕ್ಕೆ ಸಾಧ್ಯ.